ಅಬ್ಬೋ ಮಂಜುಳಾ, ನಿನ್ನ ಕೂದ್ಲು ಎಷ್ಟು ಉದ್ದವಾಗಿದೆ ಅಲ್ವಾ? ನಿನ್ನಂತಹ ಉದ್ದವಾದ ಕೂದಲು ಈ ಸ್ಕೂಲಲ್ಲಿ ಯಾರಿಗೂ ಇಲ್ಲ. ನಿನ್ನ ಕೂದಲಿಗೋಸ್ಕರ ಏನ್ ಮಾಡ್ತೀಯಾ? ನನ್ನ ಕೂದಲು ಉದ್ದ ಬರ್ಲಿಕ್ಕೆ ನಾನು ಯಾವ ಶ್ಯಾಂಪೂ ಮದ್ದು ಹಾಕ್ತಾ ಇಲ್ಲ. ನಮ್ಮ ಸ್ಕೂಲಲ್ಲಿ ಮಾತ್ರವಲ್ಲ, ನಮ್ಮ ಮನೆ ಹತ್ರ ಕೂಡ ಇಷ್ಟು ಉದ್ದವಾದ ಕೂದಲು ಯಾರಿಗೂ ಇಲ್ಲ, ನಿನ್ಗೆ ಗೊತ್ತಾ? ಹೀಗೆ ತುಂಬಾ ಗರ್ವದಿಂದ ಹೇಳಿದ್ಲು ಮಂಜುಳಾ. ಆಗ ವಾಣಿ ಎನ್ನುವ ಹುಡುಗಿ ಬಂದು ಮಂಜುಳಾ ಪಕ್ಕದಲ್ಲಿ ಕೂತ್ಲು. ಆಗ ಮಂಜುಳಾ ಕೋಪದಿಂದ, ವಾಣಿ, ನಿನ್ಗೆ ಎಷ್ಟು ಸಲ ಹೇಳಿದೀನಿ ನನ್ನ ಪಕ್ಕ ಕೂತ್ಕೊಂಬಾರ್ದು ಅಂತ. ನಿನ್ನ ಕೂದ್ಲುನ ನೀನು ಒಂದ್ಸಲ ಆದ್ರೂ ನೋಡಿರ್ತೀಯ? ಅದು ಕೂದ್ಲ ಅಥವಾ ಬಾಲನಾ? ನಿನ್ನಂತವರು ನನ್ನ ಪಕ್ಕ ಕೂತ್ರೆ ನಿನ್ನ ತಲೆಯಲ್ಲಿರುವುದೆಲ್ಲ ನನ್ನ ತಲೆಗೆ ಬಂದು ಆಮೇಲೆ ನನ್ ಕೂದ್ಲೇ ಹೋಗ್ಬಿಡುತ್ತೆ. ಮಂಜುಳಾ, ನನ್ನ ತಲೆಯಲ್ಲಿರುವ ಕೂದ್ಲಿಗೆ ಯಾವ ಸಮಸ್ಯೆನೂ ಇಲ್ಲ. ನನ್ನ ಮನೆಯಲ್ಲೂ ಎಲ್ಲರಿಗೂ ಇದೇ ರೀತಿ ಇರೋದು. ಹಾಗಾದ್ರೆ ನಿಮ್ ಮನೇಲಿ ಇರೋರಿಗೆಲ್ಲ ಏನೋ ಕಾಯಿಲೆ ಇದೆ, ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಇದು ನಾನ್ ನಿನ್ಗೆ ಇಪ್ಪತ್ತನೇ ಸಲ ಹೇಳೋದು, ನೀನು ನನ್ನ ಪಕ್ಕ ಕೂತ್ಕೊಳ್ಳಿಕ್ಕೆ ಲಾಯಕ್ಕಿಲ್ಲ. ಹೀಗೆ ವಾಣಿಗೆ ತುಂಬಾ ಸೀರಿಯಸ್ ಆಗಿ ಹೇಳಿದ್ಲು ಮಂಜುಳಾ. ಅದನ್ನು ಕೇಳಿ ವಾಣಿ ತುಂಬಾನೇ ಬೇಜಾರ್ ಮಾಡಿದ್ಲು. ಹೀಗೆ ಮಂಜುಳಾ ತನ್ನ ಉದ್ದವಾದ ಕೂದಲನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಾ ಇದ್ಲು. ಕ್ಲಾಸಲ್ಲಿ ಎಲ್ಲರೂ ಮಂಜುಳನ್ ಜೊತೆ ಸ್ನೇಹ ಬೆಳೆಸಬೇಕು ಅಂತ ಇದ್ರು. ಹೀಗಿರುವಾಗ ಆ ಸ್ಕೂಲಿಗೆ ಹೊಸದಾಗಿ ಅಮೃತ ಎನ್ನುವ ಹುಡುಗಿ ಸೇರಿದ್ಲು. ನಿನ್ನ ಹೆಸ್ರೇನಮ್ಮ? ಅಮೃತ ಟೀಚರ್. ಅನಿತಾ, ನಮ್ಮ ಸ್ಕೂಲಲ್ಲಿರುವ ಮಂಜುಳಾ ಅವಳಿಗೆ ಮಾತ್ರ ಉದ್ದವಾದ ಕೂದಲು ಇದೆ ಅಂತ ತುಂಬಾ ಗರ್ವದಿಂದ ಇದ್ಲು. ಆದ್ರೆ ಇವಾಗ ನಿನ್ನ ಜುಟ್ಟಿಗಿಂತ ಮಂಜುಳನ್ ಜುಟ್ಟು ಚಿಕ್ಕದಾಗಿದೆ. ಹೀಗೆ ಅಮೃತಳ ಜುಟ್ಟನ್ನು ಮೆಚ್ಚಿಕೊಂಡು ಮಂಜುಳನ ಕ್ಲಾಸಿಗೆ ಕರ್ಕೊಂಡೋಗಿ, ಸ್ಟೂಡೆಂಟ್, ಇವಳ ಹೆಸರು ಅಮೃತ, ನಿಮ್ಮ ಜೊತೆ ಸೇರಿ ಇನ್ಮುಂದೆ ಇವಳು ಕೂಡ ಇದೇ ಕ್ಲಾಸಲ್ಲಿ ಓದ್ತಾಳೆ. ಏ ಮಂಜುಳಾ, ಅಲ್ ನೋಡೆ, ಯಾವಾಗ್ಲೂ ನಿನಗಿಂತ ಕೂದ್ಲು ಉದ್ದ ಯಾರಿಗೂ ಇಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವಾ? ಅಲ್ ನೋಡೆ, ಅವಳ ಕೂದ್ಲು ನಿನ್ನ ಕೂದಲಿಗಿಂತ ಅವಳ ಕೂದಲು ಉದ್ದ ಇದೆ ಕಣೆ. ಆ ಅದೇನೂ ಇಲ್ಲ, ಅದು ಸವರಿ ಕೂದಲು, ಜುಟ್ಟು ಇಲ್ದೇ ಇರೋರು ಮಾತ್ರ ಇದನ್ನ ಇಟ್ಕೊಳ್ಳೋದು. ಹೌದಾ? ಆದ್ರೆ ನನಗೆ ಅವಳನ್ನ ನೋಡ್ಬೇಕಾದ್ರೆ ಹಾಗೆ ಅನ್ಸ್ತಾ ಇಲ್ಲ. ಇನ್ ಮುಂದೆ ನಿನ್ನ ಫ್ಯಾನ್ಸ್ ಎಲ್ಲ ಅವಳ ಹಿಂದೆನೆ ಹೋಗಿ ಅವಳ ಕಾಲು ಹಿಡಿತಾರೆ ನೋಡ್ಕೋ. ಗೀತಾ, ನಿನ್ಗೆ ಇವಾಗ್ಲೇ ಪ್ರೂಫ್ ಮಾಡ್ತೀನಿ ನೋಡು, ಅದು ಸವರಿ ಕೂದಲು ಅಂತ. ಹಾಗೆ ಅಂತ ಹೇಳಿ ತನ್ನ ಮುಂದೆ ಬೆಂಚಿನಲ್ಲಿ ಕೂತಿರುವ ಅಮೃತನ ಕೂದಲನ್ನು ಗಟ್ಟಿಯಾಗಿ ಎಳೆದ್ಲು. ಅಮೃತ ನೋವನ್ನು ತಡ್ಕೊಳಕ್ಕಾಗದೆ, ಅಮ್ಮ ನನ್ ಜುಟ್ಟು ಹಾಗೆ ಜೋರಾಗಿ ಕಿರ್ಚಿದ್ಲು. ಅಮೃತ, ಏನಾಯ್ತು? ಯಾಕೆ ಅಷ್ಟು ಜೋರಾಗಿ ಕಿರ್ಚ್ದೆ? ಟೀಚರ್, ಇಲ್ ನೋಡಿ, ಮಂಜುಳಾ ನನ್ ಕೂದ್ಲುನ ಎಳಿತಾ ಇದ್ದಾಳೆ, ನೋವು ತಡ್ಕೊಳಕ್ಕಾಗದೆ ಕಿರ್ಚಿದೆ. ಮಂಜುಳಾ, ಏನ್ ನೀನ್ ಮಾಡೋ ಕೆಲ್ಸ? ಯಾಕೆ ಆ ಹುಡ್ಗಿಯ ಜುಟ್ಟು ಎಳಿತಾ ಇದೀಯಾ?
ಟೀಚರ್, ಅದು ಅದು ಆ ಹುಡ್ಗಿದು ನಿಜವಾದ ಕೂದ್ಲು ಅಲ್ಲ ಅಂತಾನೆ ಆ ಕೂದ್ಲುನ ಜೋರಾಗಿ ಎಳ್ದು ನೋಡ್ದೆ. ಏನು, ಅವಳ ಕೂದಲು ನಿಜವಾದ ಕೂದ್ಲು ಅಂತ ಚೆಕ್ ಮಾಡ್ಲಿಕ್ಕೆ ಹಾಗೆ ಮಾಡಿದೀಯಾ? ಹಾಗಾದ್ರೆ ನಿನ್ನ ಉದ್ದೇಶ ಏನು? ಈ ಲೋಕದಲ್ಲಿ ನಿನ್ಗೆ ಮಾತ್ರ ಉದ್ದವಾದ ಕೂದ್ಲು ಇರುತ್ತೆ ಅಂತ ಯೋಚನೆ ಮಾಡಿದೀಯಾ? ಇನ್ನೊಂದು ಸಲ ಹಾಗೆ ಮಾಡಿದ್ರೆ ಹೊರಗಡೆ ಬಿಸ್ಲಲ್ಲಿ ನಿಲ್ಸ್ತೀನಿ ನೋಡ್ಕೋ. ಹೋಗು, ಹೋಗ್ ಕೂತ್ಕೋ. ಹೀಗೆ ಟೀಚರ್ ಮಂಜುಳನಿಗೆ ವಾರ್ನಿಂಗ್ ಅನ್ನು ಮಾಡಿದ್ರು. ಮರುದಿನ ಅಮೃತ ಬಂದು ಚಿಕ್ಕ ಕೂದಲಿರುವ ವಾಣಿಯ ಪಕ್ಕದಲ್ಲಿ ಕುಳಿತುಕೊಂಡ್ಲು. ಅದನ್ನು ಗಮನಿಸಿದ ವಾಣಿ ತಕ್ಷಣ ಎದ್ದು ಹಿಂದೆ ಇರುವ ಬೆಂಚಲ್ಲಿ ಕೂತ್ಲು. ವಾಣಿ, ಏನಾಯ್ತು? ಯಾಕೆ ಹಿಂದೆ ಬೆಂಚಲ್ಲಿ ಹೋಗಿ ಕೂತ್ಕೊಂಡೆ? ಏನು ಇಲ್ಲ ಅಮೃತ, ನನ್ನ ಕೂದ್ಲು ನಿನ್ನ ಕೂದಲ ಹಾಗೆ ಉದ್ದವಾಗಿ ಇಲ್ಲ ಅಲ್ವಾ? ಅದಕ್ಕೇನೆ ನಿನ್ನ ಕೂದ್ಲು ನನ್ನ ಕೂದ್ಲ ಹಾಗೆ ಆಗ್ಬಿಡುತ್ತೆ ಅಂತ. ನಿನಗೆ ಹಾಗೆ ಯಾರು ಹೇಳಿದ್ದು ವಾಣಿ? ಇವಾಗ ಯಾಕೆ ಜುಟ್ಟಿನ ಬಗ್ಗೆ ಇಷ್ಟೊಂದು ಕಾಳಜಿ ತಗೊಂಡ್ ಮಾತಾಡ್ತಾ ಇದ್ದೀಯಾ? ಹಾಗೆ ಹೇಳಿ ಅಮೃತ ವಾಣಿನ ತನ್ನ ಪಕ್ಕದಲ್ಲೇ ಕೂರಿಸ್ಕೊಂಡ್ಲು. ಅಮೃತ ತನ್ನ ಒಳ್ಳೆ ಮನಸ್ಸಿನಿಂದ ಸ್ವಲ್ಪ ದಿನದಲ್ಲೇ ಎಲ್ಲರನ್ನೂ ತನ್ನ ಸ್ನೇಹಿತರಾಗಿ ಮಾಡಿಕೊಂಡ್ಲು. ನೋಡ್ದ ಮಂಜುಳಾ, ಆ ಅಮೃತ ಬಂದು ತುಂಬಾ ದಿನ ಕೂಡ ಆಗಿಲ್ಲ, ಅಷ್ಟ್ರಲ್ಲಿ ಎಲ್ಲ ಮಕ್ಳು ಹೇಗೆ ಮಾತಾಡ್ತಿದ್ದಾರೆ ನೋಡು. ಅಷ್ಟೇ ಕಣೆ, ನಿನ್ನೆ ತನಕ ನಿನ್ನ ಬಗ್ಗೆ ನಿನ್ನ ಜುಟ್ಟಿನ ಬಗ್ಗೆ ಮಾತಾಡ್ತಿದ್ದ ಇವರು ಇವಾಗ ಅವಳನ್ನ ಹೊಗಳ್ತಾ ಇದ್ದಾರೆ. ಆ ನೋಡ್ದೆ ನೋಡ್ದೆ, ಅವ್ರನ್ನ ಏನ್ ಮಾಡ್ತೀನಿ ಅಂತ ನೋಡು. ಹೀಗೆ ಮಂಜುಳನಿಗೆ ಅಮೃತನ ಮೇಲೆ ದಿನದಿಂದ ದಿನಕ್ಕೆ ಹೊಟ್ಟೆ ಕಿಚ್ಚು ಜಾಸ್ತಿ ಆಗ್ತಾನೆ ಹೋಯಿತು. ಮಕ್ಕಳೇ, ನೀವು ಬರ್ದಿರುವ ಎಕ್ಸಾಮ್ ಪೇಪರ್ನ ತಂದಿದ್ದೀನಿ. ನಿಮ್ಮೆಲ್ಲರಿಗಿಂತ ಅಧಿಕ ಅಂಕೆ ಬಂದಿರುವುದು ನಮ್ಮ ಕ್ಲಾಸಿಗೆ ಹೊಸದಾಗಿ ಬಂದ ಅಮೃತಳಿಗೆ. ಅವಳ ಜುಟ್ಟು ಮಾತ್ರವಲ್ಲ, ಅವಳ ಮಾರ್ಕ್ಸ್ ಕೂಡ ನಿಮ್ಗಿಂತ ತುಂಬಾನೇ ಜಾಸ್ತಿ ಇದೆ. ಮಕ್ಕಳೆಲ್ಲ ಚಪ್ಪಾಳೆಯನ್ನು ತಡ್ತಾ ಇದ್ರು. ಟೀಚರ್ ಎಲ್ಲರಿಗೆ ಪೇಪರನ್ನು ಕೊಟ್ಟು, ಮಂಜುಳಾ, ಏನ್ ಮಾರ್ಕಿದು? ಯಾವಾಗ್ಲೂ ಹೀಗೇನಾ? ನಿನ್ನ ಜುಟ್ಟು ಮೇಲೆ ತೋರಿಸುವ ಶ್ರದ್ಧೆಯನ್ನು ಸ್ವಲ್ಪ ಪಾಠದ ಕಡೆ ಗಮನಿಸು. ಅಮೃತನ ನೋಡಿ ಕಲ್ತ್ಕೋ. ಹೀಗೆ ಪ್ರತಿ ವಿಚಾರದಲ್ಲಿ ಅಮೃತನಿಂದ ತನಗೆ ಅವಮಾನ ಆಗ್ತಾ ಇದೆ ಅಂತ ತಿಳ್ಕೊಂಡ್ಲು ಮಂಜುಳಾ. ಏನ್ ಮಂಜುಳಾ, ಇವತ್ತು ತುಂಬಾ ಸಂತೋಷವಾಗಿರೋ ರೀತಿ ಕಾಣ್ತಾ ಇದೆ, ಏನ್ ವಿಷಯ? ಇವತ್ತಿನಿಂದ ಅಮೃತ ವಿಷಯ ಮುಗ್ದೋಯ್ತು. ಹೀಗೆ ತನ್ನ ಬ್ಯಾಗಿಂದ ಸಣ್ಣ ಬಾಕ್ಸ್ ಅನ್ನು ಹೊರತೆಗೆದ್ಲು. ಏನ್ ಮಂಜುಳಾ, ಇದ್ರಲ್ಲಿ ಏನಿದೆ? ಇದ್ರಲ್ಲಿ ಏನಿದೆ ಗೀತಾ? ಇದ್ನ ಅಮೃತನ್ ತಲೆಯಲ್ಲಿ ಬಿಟ್ರೆ ಅವಳ ತಲೆಯೆಲ್ಲ ಏನಾಗಿ ಆಮೇಲೆ ಕೆರ್ಕೊಂಡ್ ಕೆರ್ಕೊಂಡು ಅವಳು ಮೊಟ್ಟೆನೇ ಮಾಡ್ಕೊಳ್ತಾಳೆ. ಹಾಗೆ ಹೇಳಿ ಮಂಜುಳಾ ಅಮೃತನ ತಲೆಗೆ ಏನನ್ನು ಹಾಕಿದ್ಲು. ಸ್ವಲ್ಪ ಸಮಯದ ನಂತರ ಅಮೃತನ ತಲೆ ಕೆರಿತಾನೇ ಇತ್ತು. ಅಮೃತ ಕೂಡ ತಲೆನ ಕೆರ್ಕೊಳ್ತಾನೇ ಇದ್ಲು. ಏನಮೃತ, ತುಂಬಾ ಸಮಯದಿಂದ ತಲೆ ಕೆರಿತಾನೇ ಇದ್ದೀಯಾ, ಏನಾಯ್ತು?
ಅದೇ ನನ್ಗೆ ಅರ್ಥ ಆಗ್ತಿಲ್ಲ ವಾಣಿ. ಬೆಳಿಗ್ಗೆ ಮನೆಯಿಂದ ಬರುವಾಗ ಚೆನ್ನಾಗಿನೇ ಇದ್ದೆ, ಆದ್ರೆ ಇವಾಗ ಸ್ವಲ್ಪ ಹೊತ್ತಿನಿಂದ ತಲೆ ತುಂಬಾ ಕೆರಿತಾ ಇದೆ. ಹೀಗೆ ಅಮೃತ ಮನೆಗೆ ಹೋದ ನಂತರ ಕೂಡ ತಲೆ ಕೆರಿತಾನೇ ಇದ್ಲು. ಅಮೃತನ ತಲೆಯಲ್ಲಿರುವ ಏನನ್ನು ನೋಡಿ ತನ್ನ ಪಕ್ಕದಲ್ಲಿ ಯಾರೂ ಕೂತ್ಕೊಳ್ತಾನೇ ಇರ್ಲಿಲ್ಲ. ತಲೆಯಲ್ಲಿ ಅಮೃತನಿಗೆ ತುಂಬಾ ಏನು ತುಂಬಿ ಹೋಯಿತು. ಕ್ಲಾಸಲ್ಲಿ ಟೀಚರ್ ಪಾಠ ಮಾಡುವಾಗ ಕೂಡ ಅಮೃತ ತಲೆನ ಕೆರ್ಕೊಳ್ತಾನೇ ಇದ್ಲು. ಅಮೃತ, ಅಮೃತ ಹಾಗೆ ಅಂತ ಕರೆದ್ರು ಟೀಚರ್. ಅಮೃತ ತನ್ನ ತಲೆಯನ್ನು ಕೆರ್ಕೊಂಡು ಅವರು ಕರೆದಿದ್ದನ್ನು ಗಮನಿಸಲೇ ಇಲ್ಲ. ಆಗ ಟೀಚರ್ ತುಂಬಾ ಕೋಪದಿಂದ, ಅಮೃತ, ಏನು ನನ್ ಕರೆಯೋದು ಕೇಳ್ತಾ ಇಲ್ವಾ? ಅಮೃತ ತಲೆಯನ್ನು ಕೆರ್ಕೊಂಡು, ಸಾರಿ ಟೀಚರ್, ತಲೆ ತುಂಬಾ ಕೆರಿತಾ ಇದೆ, ನೀವು ಕರ್ದಿದ್ನ ನಾನು ಗಮನಿಸಲಿಲ್ಲ. ನೀನು ಸ್ಕೂಲಿಗೆ ಯಾಕೆ ಬರೋದು? ತಲೆನ ಕೆರ್ಕೊಳಕ್ಕ? ಅದಕ್ಕೆ ಯಾಕೆ ನಿನ್ಗೆ ಅಷ್ಟು ಉದ್ದ ಕೂದ್ಲು? ಅಷ್ಟು ಉದ್ದ ಕೂದ್ಲಿದ್ರೆ ಹಾಗೇನೆ ತಲೆ ಕೆರೆಯುತ್ತೆ. ಹೋಗು, ನೀನು ಬಿಸಿಲಲ್ಲಿ ಹೋಗಿ ನಿಂತ್ಕೋ, ನನ್ ಕ್ಲಾಸ್ ಮುಗಿಯೋ ತನಕ ಒಳಗ್ ಬರ್ಬಾರ್ದು. ಪಾಪ ಅಮೃತ ಏನು ಮಾಡಲು ಸಾಧ್ಯವಾಗದೆ ಬಿಸಿಲಲ್ಲಿ ನಿಂತ್ಕೊಂಡು ತಲೆ ಕೆರಿತಾ ಇದ್ಲು. ಗೀತಾ, ನೋಡಿದೀಯಾ, ಟೀಚರ್ ನನಗೇನೆ ಬೈಯುವ ರೀತಿ ಮಾಡ್ತಾಳೆ ಅವಳು. ನನಗೆ ಇಷ್ಟು ಸಾಕಾಗಲ್ಲ, ಅವಳು ತಲೆನ ಕೆರ್ಕೊಂಡ್ ಕೆರ್ಕೊಂಡು ಗಾಯ ಆಗಿ ಅವಳ ಕೂದ್ಲು ನನ್ನೇ ತೆಗಿಬೇಕು. ಅವಾಗ ಅವಳನ್ನ ನೋಡಿ ನಾನು ನಗ್ತೀನಿ. ಪಾಪ ಅಲ್ವಾ ಕಣೆ? ಪಾಪ ಏನೇ ಪಾಪ? ಇಷ್ಟಕ್ಕೂ ನೀನು ಅವಳ ಗೆಳತಿಯ ನನ್ನ ಗೆಳತಿಯ? ಅದೇನೇ ಹಾಗೆ ಕೇಳ್ತಾ ಇದ್ದೀಯಾ? ನಾನು ನಿನ್ನ ಗೆಳತಿ ತಾನೇ? ಹಾಗಾದ್ರೆ ಬಾಯಿ ಮುಚ್ಕೊಂಡ್ ಕೂತ್ಕೋ. ಹೀಗೆ ಸ್ವಲ್ಪ ದಿನಗಳ ನಂತರ ಅಮೃತನ ತಲೆಯಲ್ಲಿ ಏನು ತುಂಬಿರುವ ಕಾರಣ, ಅಮ್ಮ, ನನಗೆ ಮೊಟ್ಟೆ ಮಾಡಿಸ್ಬಿಡಮ್ಮ, ಈ ಏನಿನಿಂದ ನನ್ನಿಂದ ಕಷ್ಟಪಡಕ್ಕಾಗ್ತಿಲ್ಲ. ಅಮ್ಮ ಅಮೃತ, ಈ ವಿಷಯದ ಬಗ್ಗೆ ಯಾಕೆ ನೀನು ನನಗೆ ಹೇಳಲೇ ಇಲ್ಲ? ನನ್ನ ಜೊತೆ ಈ ಸಮಸ್ಯೆಗೆ ಒಳ್ಳೆ ಪರಿಹಾರ ಇದೆ. ಆ ಪರಿಹಾರ ಏನು ಅಂತ ನನಗೆ ಮಾಡಮ್ಮ. ಈ ಕೆರೆತವನ್ನು ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ, ರಾತ್ರಿಯಲ್ಲಿ ಕೂಡ ನಿದ್ರೆ ಬರ್ತಾ ಇಲ್ಲ. ಹೀಗೆ ಅಮೃತ ತುಂಬಾನೇ ಕಷ್ಟಪಡ್ತಿದ್ಲು. ಏನು ಅಮೃತ, ನೀನು ಒಳ್ಳೆ ಸ್ಟೂಡೆಂಟ್ ಅಂತ ನಾನು ತಿಳ್ಕೊಂಡಿದ್ದೆ, ಆದ್ರೆ ಇಷ್ಟು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದೀಯಾ? ಕಳೆದ ಸಲ ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದಿದ್ದೆ, ಓದಿ ಬರ್ದಿದ, ಕಾಪಿ ಮಾಡಿ ಬರ್ದಿದ್ದ? ಯಾರೋ ಬರ್ದಿರೋದ್ನ ನೋಡಿ ಬರ್ದಿರ್ತಾಳೆ ಟೀಚರ್. ಹೀಗೆ ಬೇಕು ಅಂತ ಅಮೃತನ ಮೇಲೆ ಚಾಡಿ ಹೇಳಿದ್ಲು. ಇದೆಲ್ಲ ಮಂಜುಳಾ ಹತ್ರ ಕೂರುವಂತಹ ಗೀತನಿಗೆ ಇಷ್ಟವಾಗಿಲ್ಲ. ಒಂದು ದಿನ ಗೀತಾ, ಅಮೃತ, ನಿನಗೆ ಒಂದು ವಿಚಾರ ಹೇಳ್ಬೇಕು. ನಿನ್ನ ತಲೆಗೆ ಏನು ಹಾಕಿದ್ದು ಮಂಜುಳಾ. ನೀನ್ ಬಂದ್ಮೇಲೆ ಎಲ್ಲರೂ ಅವಳನ್ನು ಮತ್ತು ಅವಳ ಕೂದಲನ್ನು ಯಾರೂ ಕೂಡ ಹೊಗಳ್ತಾ ಇಲ್ಲ ಅಂತ ಕೋಪದಿಂದ ಮಾಡ್ಬಿಟ್ಲು ಹಾಗೆ ಅಂತ ಹೇಳಿದ್ಲು. ಏನು, ಮಂಜುಳ ಇಷ್ಟು ಕೀಳಾಗಿ ನಡ್ಕೊಳ್ತಾಳ? ಹಾಗಾದ್ರೆ ಅವಳಿಗೆ ನಾನು ಬುದ್ಧಿ ಕಲಿಸ್ತೀನಿ. ಹಾಗೆ ಹೇಳಿ ತನ್ನ ತಲೆಯಿಂದ ಸ್ವಲ್ಪ ಏನುಗಳನ್ನು ತೆಗೆದು ಮಂಜುಳನ ತಲೆಗೆ ಹಾಕಿದ್ಲು. ಮಂಜುಳಾ, ಇಷ್ಟು ದಿನ ನೀನು ನನ್ನ ಆಡ್ಕೋತಾ ಇದ್ದೆ ಅಲ್ವಾ? ಇನ್ಮೇಲೆ ನೋಡು.
ಹೀಗೆ ಸ್ವಲ್ಪ ದಿನದಲ್ಲಿ ಅಮೃತನ ತಲೆಗೆ ಅವರ ತಾಯಿ ಹಾಕಿದ ಮದ್ದಿನಿಂದ ಅವಳ ತಲೆಯಲ್ಲಿ ಸ್ವಲ್ಪ ದಿನದಲ್ಲೇ ಏನು ಖಾಲಿಯಾಯಿತು. ಹಬ್ಬ, ಇವಾಗ ಎಷ್ಟು ಸಮಾಧಾನವಾಗಿದೆ. ಏನ್ ಮಂಜುಳಾ, ತಲೆನ ಕೆರ್ಕೊಳ್ತಾನೆ ಇದ್ದೀಯಾ? ಯಾಕೆ, ತಲೆಯಲ್ಲಿ ಏನಿದೆಯಾ? ಮಂಜುಳಾ ಅಮೃತನ ಮುಂದೆ ನಾಟಕ ಮಾಡುತ್ತಾ, ಏನು ನಾನಾ? ನಾನ್ಯಾಕೆ ತಲೆನ ಕೆರ್ಕೊಂಬೇಕು? ನನ್ ತಲೆಯಲ್ಲಿ ಏನಿದ್ಯಾ? ನಿನ್ ತಲೆಯಲ್ಲೇ ಏನಿದೆ, ಹೋಗಿ ಕೆರ್ಕೋ. ಹೀಗೆ ದುರಂಕಾರದಿಂದ ಮಾತಾಡಿದ್ಲು. ಆದರೆ ಮಂಜುಳನಿಗೆ ತಲೆ ತುಂಬಾ ಕೆರಿತಾ ಇತ್ತು. ಅಮೃತ ಬೇಕು ಅಂತ ಮಂಜುಳನ ಮುಖ ನೋಡಿದ್ಲು. ಇವಳೇನು ನನ್ನನ್ನೇ ನೋಡ್ತಾ ಇದ್ದಾಳೆ? ಇವಾಗ ಇವಳ್ ಮುಂದೆ ತಲೆ ಕೆರ್ಕೊಂಡ್ರೆ ನನ್ಗೆ ಮರ್ಯಾದೆ ಹೋಗುತ್ತೆ. ಅಯ್ಯೋ, ನನ್ ತಲೆ ಕೆರಿಯೋದ್ನ ತಡ್ಕೊಳಕ್ಕಾಗ್ತಾ ಇಲ್ವೇ? ಹಬ್ಬಾ, ಇದು ನನ್ನ ಕೊಂದ್ಬಿಡುತ್ತೆ, ನನ್ನಿಂದ ಆಗ್ತಿಲ್ಲಪ್ಪ. ಹೀಗೆ ಮಂಜುಳ ಹುಚ್ಚಿಯಾಗೆ ತಲೆನ ಕೆರ್ಕೊಳ್ತಾನೇ ಇದ್ಲು. ಹೀಗೆ ಮಂಜುಳ ಹೇನಿನಿಂದ ಏನಾದ್ರೂ ಒಂದು ಕಾರಣ ಹೇಳಿ ಹೊರಗೆ ಬಂದು ತಲೆನ ಕೆರ್ಕೊಳ್ತಾ ಇದ್ಲು. ಇಲ್ಲಿ ನೋಡು, ಈ ಬಾಟ್ಲಲ್ಲಿರುವ ರಸನ ವಾರಕ್ಕೆರಡ್ ಸಲ ಹಾಕು, ಇಲ್ಲದಿದ್ರೆ ತಲೆ ಕೆರ್ದು ಕೆರ್ದು ತಲೆಯಲ್ಲಿ ಗಾಯ ಆಗ್ಬಿಡುತ್ತೆ. ನನ್ನ ತಲೆಗೆ ಏನಾಗ್ತೀಯಾ? ನಾವಿಬ್ರು ಪೈಪೋಟಿ ಮಾಡ್ಬೇಕಾಗಿದ್ದು ಜುಟ್ಟಿನ ಮೇಲೆ ಅಲ್ಲ, ಓದಿನ ಮೇಲೆ. ಇನ್ನು ಮುಂದೆಯಾದ್ರೂ ಬದಲಾಗು. ಹೀಗೆ ಅಮೃತ ಮಂಜುಳನಿಗೆ ಬುದ್ಧಿ ಹೇಳಿದ್ಲು. ಲೇ ಬಾಲು, ನಮಗೆ ಇನ್ನು ಸ್ವಲ್ಪ ದಿನದಲ್ಲಿ ಸಮ್ಮರ್ ಹಾಲಿಡೇ ಬರ್ತಿದೆ ಕಣೋ. ಇನ್ನು ಎರಡು ವಾರ ಆ ಮೆಂಟಲ್ ಟೀಚರ್ ಕೈಯಿಂದ ನಾವು ತಪ್ಪಿಸ್ಕೋತೀವಿ. ಹೌದು ಕಣೋ ಗಿರಿ, ಆ ಸ್ಯಾಡಿಸ್ಟ್ ಟೀಚರ್ ಹೆಸರು ಹೇಳ್ತಾ ಇದ್ದಾಗನೇ ನನಗೂ ಕೂಡ ತುಂಬಾ ಭಯ ಆಗ್ತಿದೆ. ನೆಕ್ಸ್ಟ್ ಇಯರ್ ಏನಾದ್ರೂ ಕೂಡ ನಾನು ಈ ಸ್ಕೂಲ್ನ ಚೇಂಜ್ ಮಾಡ್ತೀನಿ, ನಮ್ ತಂದೆ ಜೊತೆನೂ ಹೇಳಿದೀನಿ. ಶ್ವೇತಾ, ಏನು ನೀನ್ ಕೂಡ ಸ್ಕೂಲ್ನ ಚೇಂಜ್ ಮಾಡ್ಕೋತೀಯಾ? ಎಲ್ಲ ಗೊತ್ತಾಗಿ ನೀನ್ ಕೂಡ ಹಾಗೆ ಮಾತಾಡಿದ್ರೆ ಹೇಗೆ ಬಾಲು? ಟೀಚರ್ ಅಂದ್ರೆ ನಮ್ಮ ಮನೆಯವರಿಗೆ ತುಂಬಾನೇ ಗೌರವ. ಆ ಟಾರ್ಚರ್ ಬಗ್ಗೆ ಗೊತ್ತಾಗಿ ನನ್ನ ಕೂಡ ಅದೇ ಸ್ಕೂಲಿಗೆ ಕಳಿಸ್ತಿದ್ದಾರೆ. ಈ ಕಡೆ ನನ್ನ ವಿಷಯನ ನಿನ್ಗೆ ಹೇಳ್ಬೇಕಾ ಹೇಳು? ಆ ಟೀಚರ್ ಬಗ್ಗೆ ಗೊತ್ತಾಗಿರುವ ನಮ್ಮ ತಂದೆ ತಾಯಿ ಹೋಗಿ ಹೋಗಿ ನನ್ನ ಮಗಳು ಓದದಿದ್ರೆ ಸರಿ ಎರಡು ಕೊಡಿ ಅಂತ ಹೇಳಿದ್ದಾರೆ. ಆದ್ರೆ ಅವಳು ಚೆನ್ನಾಗಿ ಓದ್ಬೇಕು, ಹಾಗೆ ಫುಲ್ ಪರ್ಮಿಷನ್ ಕೊಟ್ಟಿದ್ದಾರೆ. ಹೀಗೆ ಮಕ್ಕಳೆಲ್ಲ ಟೀಚರ್ ಬಗ್ಗೆ ಮಾತಾಡ್ತಾ ಇದ್ರು. ಸ್ಕೂಲಿಗೆ ಹಾಲಿಡೇಸ್ ಬಿಟ್ಟಾಗಿನಿಂದ ನನಗೆ ಯಾವ ಕೆಲ್ಸನೂ ಯೋಚನೆ ಆಗ್ತಿಲ್ಲ. ಕೈ ತುಂಬಾನೇ ಕೆರಿತಾ ಇದೆ. ಏನಾದ್ರೂ ಸರಿ ಮಕ್ಕಳನ್ನ ಮತ್ತೆ ಸ್ಕೂಲಿಗೆ ಬರ್ಲಿಕ್ಕೆ ಹೇಳ್ಬೇಕು. ಹಾಗೆ ಯೋಚನೆ ಮಾಡ್ತಾ ಇದ್ದಂಗೆ ಟೀಚರ್ ಪ್ರಿನ್ಸಿಪಲ್ ರೂಮಿಗೆ ಬಂದ್ರು. ಸರ್, ಮಕ್ಕಳಿಗೆ ಹೀಗೆ ಎರಡು ವಾರ ರಜೆ ಕೊಟ್ಬಿಟ್ರೆ ಅವರ ಭವಿಷ್ಯ ಏನಾಗುತ್ತೆ ಹೇಳಿ? ಅಂದ್ರೆ ಇದು ಸಮ್ಮರ್ ಅಲ್ವಾ? ಈ ಸಮ್ಮರಲ್ಲಿ ನಾವು ಅವರಿಗೆ ಏನ್ ಹೇಳೋದು? ಸರ್, ನಿಮ್ಗೆ ಗೊತ್ತಿಲ್ವಾ ಹೊರಗೆ ಸ್ಕೂಲಲ್ಲಿ ಯಾವ ರೀತಿ ಕಾಂಪಿಟೇಷನ್ ಇದೆ ಅಂತ? ನಾವು ಹೀಗೆ ಇದ್ರೆ ಇನ್ನು ಸ್ವಲ್ಪ ದಿನದಲ್ಲಿ ನಮ್ಮ ಸ್ಕೂಲ್ನ ಮುಚ್ಕೊಂಡೋಗ್ಬೇಕು. ಮೊದ್ಲೇ ನಮ್ಮ ಸ್ಕೂಲಲ್ಲಿ ಓದುವಂತಹ ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ ಅವರ ಬಗ್ಗೆ ಆಲೋಚನೆ ಮಾಡಿ ನೋಡಿ.
ಹಾಗಾದ್ರೆ ನನ್ನ ಏನ್ ಮಾಡಕ್ ಕೇಳ್ತಿದ್ದೀರಾ? ನಿಮ್ ಜೊತೆ ಏನಾದ್ರೂ ಪ್ಲಾನ್ ಇದೆಯಾ? ಹಾಗೆ ಹೇಳಿ ನಾರದ ಹೇಳಿದ ಹಾಗೆ ನಾನು ನಿಮ್ಗೆ ಒಂದು ಐಡಿಯಾ ಹೇಳ್ತೀನಿ. ಇವಾಗ ನಾವು ಟೆಂತ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ನ ಮಾತ್ರ ಕರೆದು ಅವರಿಗೆ ಎರಡು ತಿಂಗಳು ಕೋಚಿಂಗ್ನ ಕೊಟ್ಟು ಅದರಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ಪಾಠ ಎಲ್ಲವೂ ಮುಗಿಸಿ ಆನಂತರ ಅವರಿಗೆ ನಾವೇ ಎಕ್ಸಾಮ್ಸ್ನ ಕೊಟ್ಟು ಅದರಲ್ಲಿ ಬೆಸ್ಟ್ ರ್ಯಾಂಕ್ ಯಾರು ಬರ್ತಾರೆ ಅಂತ ನೋಡೋಣ. ನಿಮಗೆ ಬಂದಿರುವುದು ಒಳ್ಳೆ ಆಲೋಚನೆ. ನಮ್ಮ ಸ್ಕೂಲ್ ಬೆಸ್ಟ್ ರ್ಯಾಂಕ್ ಬಂದ್ರೆ ಪೇರೆಂಟ್ಸ್ ನಮ್ಮ ಮಕ್ಕಳನ್ನ ಇಲ್ಲೇ ಸೇರಿಸ್ಬೇಕು ಅಂತ ಹಠ ಮಾಡ್ತಾರೆ. ನಾವು ತಕ್ಷಣ ಆ ಪೇರೆಂಟ್ಸ್ ಸ್ಟೂಡೆಂಟಿಗೆ ಕಾಲ್ ಮಾಡಿ ಮಾತಾಡೋಣ. ಅವರ ಪ್ಲಾನ್ ಸಕ್ಸಸ್ ಆದಂಗೆ ಮನ್ಸಲ್ಲಿ ತುಂಬಾನೇ ಸಂತೋಷಪಟ್ರು ಟೀಚರ್. ಗಿರಿ, ನಿನಗೆ ಈ ವಿಷಯ ಗೊತ್ತಾ? ನಮ್ಮ ಸ್ಕೂಲಲ್ಲಿ ನಮ್ಗೆ ಸ್ಪೆಷಲ್ ಕ್ಲಾಸ್ನ ಇಡ್ತಾರಂತೆ. ಇದೆಲ್ಲ ಆ ಸ್ಯಾಡಿಸ್ಟ್ ಟೀಚರ ಕೆಲ್ಸನೇ ಆಗಿರ್ಬೇಕು. ಅಯ್ಯೋ, ಆ ಟೀಚರ್ನ ನನ್ನಿಂದ ನೋಡಕ್ಕಾಗೋದಿಲ್ಲ. ನಾನು ಸ್ಕೂಲಿಗೆ ಬರೋದಿಲ್ಲಪ್ಪ. ಈ ವಿಷಯನ ನಮ್ ತಂದೆಗೆ ಕೂಡ ಹೇಳ್ತೀನಿ. ಹಾಗೆ ಹೇಳಿ ಗಿರಿ ತನ್ನ ತಂದೆಯ ಬಳಿ ಹೋದ. ಅಪ್ಪ, ನಾನ್ ಮಾತ್ರ ಸ್ಕೂಲಿಗೆ ಹೋಗೋದಿಲ್ಲ. ಇದೆಲ್ಲ ಆ ಟೀಚರ್ ಕೆಲ್ಸನೇ ಆಗಿರ್ಬೇಕು. ಅವರು ದೊಡ್ಡ ಸ್ಯಾಡಿಸ್ಟ್ ಅಪ್ಪ. ಅವರ ಮೆಂಟಲಿಂದ ನಮ್ನ ತುಂಬಾನೇ ಟಾರ್ಚರ್ ಮಾಡ್ತಿದ್ದಾರೆ. ಏನೋ ಟೀಚರ್ನ ಹಾಗೆ ಎಲ್ಲ ಯಾರಾದ್ರೂ ಬೈತಾರಾ? ನಾನು ಕೂಡ ನಿನ್ನ ಹಾಗೆ ಇರುವಾಗ ಮನೆಯಲ್ಲಿ ಟೀಚರ್ ಬಗ್ಗೆ ವಿಧ ವಿಧವಾದ ಕಾರಣ ಹೇಳಿ ಬೈತಿದ್ದೆ. ನೀನು ಏನ್ ಹೇಳಿದ್ರು ನಾನು ನಂಬಲ್ಲ. ನಾಳೆಯಿಂದ ನೀನು ಸ್ಕೂಲಿಗೆ ಹೋಗ್ಲೇಬೇಕು ಅಷ್ಟೇ. ಮಕ್ಕಳೆಲ್ಲ ಅವರವರ ಮನೆಯಲ್ಲಿ ಟೀಚರ್ ಬಗ್ಗೆ ಏನೇ ಹೇಳಿದ್ರೂ ಕೂಡ ಪೇರೆಂಟ್ಸ್ ಯಾರು ಅದಕ್ಕೆ ಒಪ್ಪದೆ ಮಕ್ಕಳನ್ನು ಸ್ಕೂಲಿಗೆ ಕಳಿಸಲು ಸಿದ್ಧವಾದ್ರು. ಮರುದಿನ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರು. ಅವರನ್ನು ನೋಡಿದ ಟೀಚರ್, ಹಬ್ಬ, ಇವರನ್ನು ನೋಡ್ಬೇಕಾದ್ರೆ ಮನಸ್ಸಿಗೆ ಎಷ್ಟು ಸಂತೋಷವಾಗ್ತಿದೆ. ಲೇ ಬಾಲು, ಹಸಿವಲ್ಲಿ ಇರುವಂತಹ ಹುಲಿಯ ಬಾಯಿಗೆ ಸಿಕ್ಕಿದ ಹಾಗೆ ನಾವು ನಾಲ್ಕು ಜನ ಈ ಟೀಚರ್ ಕೈಗೆ ಸಿಕ್ಕಿದೀವಿ ಕಣೋ. ಆವಾಗಾದ್ರೂ ಸ್ಕೂಲಲ್ಲಿ ಉಳಿದ ಮಕ್ಕಳು ಕೂಡ ಇರ್ತಾ ಇದ್ರು. ಇವಾಗ ನಮ್ಮ ನಾಲ್ಕು ಜನ ಬಿಟ್ರೆ ಯಾರೂ ಇಲ್ಲ. ಮಕ್ಕಳೇ, ಎಲ್ರೂ ಚೆನ್ನಾಗಿದ್ದೀರಾ? ಇಷ್ಟು ದಿನ ಚೆನ್ನಾಗಿಯೇ ಇದ್ದೋ, ಇನ್ಮುಂದೆ ಹೇಗಿರ್ತೀವೋ ಗೊತ್ತಿಲ್ಲ. ಅಯ್ಯೋ ಮಕ್ಳೇ, ಇಷ್ಟು ದಿನ ನೀವು ಇಲ್ದೆ ನನಗೆ ತುಂಬಾನೇ ಬೇಜಾರಾಗಿತ್ತು. ಅದ್ರಿಂದ ನನಗೆ ತುಂಬಾನೇ ಕಷ್ಟ ಆಗ್ತಿತ್ತು. ಅದಕ್ಕೇನೆ ಇಷ್ಟು ದಿನ ನಾನು ಮಾಡಿದ ತಪ್ಪಿಗೆ ನಿಮಗೆ ಒಂದು ಸಣ್ಣ ಟ್ರೀಟ್ ಕೊಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅದಕ್ಕೇನೆ ನಿಮ್ನ ಒಂದು ಸಣ್ಣ ಟ್ರಿಪ್ಪಿಗೆ ಕರ್ಕೊಂಡೋಗೋಣ ಅಂತ ನೋಡ್ತಿದ್ದೀನಿ. ಏನ್ ಹೇಳ್ತೀರಾ ಮಕ್ಳೇ? ಹೀಗೆ ಟೀಚರ್ ಬದಲಾದ ರೀತಿ ಆ ಮಕ್ಕಳ ಮುಂದೆ ನಟನೆ ಮಾಡ್ತಿದ್ರು. ಟೀಚರ್ ಮಾತು ಕೇಳಿದ ಮಕ್ಕಳು, ಲೇ, ಟೀಚರ್ ಬದಲಾಗಿದ್ದಾರೆ ಕಣೋ, ಟೀಚರ್ ಪಾಪ ಅಲ್ವಾ? ಅದಕ್ಕೆ ಟೀಚರ್ ಜೊತೆ ಟ್ರಿಪ್ಪಿಗೆ ಹೋಗ್ಬೇಕಾ? ಆ, ಹೋಗೋಣ. ಮಕ್ಕಳ ಮಾತು ಕೇಳಿದ ಟೀಚರ್, ಹಬ್ಬ, ನನ್ನ ಮಾತು ಕೇಳಿ ಮಕ್ಕಳು ನಂಬಿಬಿಟ್ಟಿದ್ದಾರೆ, ಪಾಪ ಮುಗ್ಧ ಮಕ್ಕಳು. ಹೀಗೆ ಮನ್ಸಲ್ಲಿ ಸಂತೋಷಪಟ್ರು. ಮಕ್ಕಳೆಲ್ಲ ಟೀಚರ್ ಜೊತೆ ಸೇರಿ ಟ್ರಿಪ್ಪಿಗೆ ಹೋಗಲು ಒಪ್ಪಿಕೊಂಡ್ರು.
ಪ್ರಿನ್ಸಿಪಲ್ ಸರ್, ನಾನು ಮಕ್ಕಳನ್ನ ನನ್ನ ಜೊತೆ ನಾಲ್ಕು ದಿನ ಟ್ರಿಪ್ಪಿಗೆ ಕರ್ಕೊಂಡೋಗಿ ಈ ಟೆಂತ್ ಕ್ಲಾಸ್ ಅವರಿಗೆ ಎಷ್ಟು ಮುಖ್ಯ ಅಂತ, ಹಾಗೇನೆ ಸಬ್ಜೆಕ್ಟ್ಗಳ ಬಗ್ಗೆ ಪ್ರಕೃತಿಯನ್ನು ತೋರಿಸಿ ಅವ್ರನ್ನ ಕರ್ಕೊಂಬರ್ತೀನಿ. ಹೀಗೆ ಪ್ರಿನ್ಸಿಪಲ್ ಅನ್ನು ಒಪ್ಪಿಸಿ ಟೀಚರ್ ಮೇಲೆ ಇರುವ ಭರವಸೆಯಿಂದ ಪ್ರಿನ್ಸಿಪಲ್ ಕೂಡ ಮಕ್ಕಳನ್ನು ಅವರ ಜೊತೆ ಕಳಿಸಿದ್ರು. ಟೀಚರ್ ಅವರನ್ನು ಮರುಭೂಮಿ ಪ್ರದೇಶಕ್ಕೆ ಕರ್ಕೊಂಡೋದ್ರು. ಟೀಚರ್, ಏನ್ ಟೀಚರ್ ಇಲ್ಲೆಲ್ಲ ಮರುಭೂಮಿಯಾಗಿದೆ, ಇಷ್ಟೊಂದು ಬಿಸಿಲಲ್ಲಿ ನಮ್ಮನ್ನ ಯಾಕೆ ಇಲ್ಲಿ ಕರ್ಕೊಬಂದ್ರಿ? ನಿಮ್ಮ ಜೊತೆ ಏಕಾಂತವಾಗಿ ಸಮಯ ಕಳೆಯೋಣ ಅಂತ. ಮಕ್ಕಳಿಗೆ ಏನು ಅರ್ಥವಾಗದೆ ಒಬ್ಬರ ಮುಖ ಒಬ್ಬರು ನೋಡ್ತಾ ಇದ್ರು. ಅಲ್ಲಿ ಒಂದು ಎತ್ತಿನ ಗಾಡಿ ಇತ್ತು. ಐ, ಎತ್ತಿನ ಗಾಡಿ, ಇದ್ರಲ್ಲಿ ಹತ್ತಿ ಸುತ್ತಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಹೌದೌದು, ಈ ಬಿಸಿಲಲ್ಲಿ ಹೋದ್ರೆ ಒಣಗೋಗ್ಬಿಡ್ತೀಯ. ನನಗೂ ಕೂಡ ಎತ್ತಿನ ಗಾಡಿಯಲ್ಲಿ ಸುತ್ತಾಡ್ಬೇಕು ಅಂತ ಆಸೆ ಆಗ್ತಿದೆ ಟೀಚರ್. ಅದಕ್ಕೆ ಅದ್ರಲ್ಲಿ ಕುದುರೆ, ಎತ್ತಿನ ಗಾಡಿ ಯಾವುದೂ ಇಲ್ವಲ್ಲ ನಾವು ಸುತ್ತಾಡ್ಲಿಕ್ಕೆ. ನೀವಿದ್ದೀರಲ್ವಾ ಮಕ್ಳೇ, ನನ್ನ ಒಂದು ಯುವರಾಣಿಯಂತೆ ಈ ಎತ್ತಿನ ಗಾಡಿಯಲ್ಲಿ ಸುತ್ತಾಡ್ಸಿ. ಇಲ್ಲದಿದ್ರೆ ನೀವು ಇದೇ ಬಿಸಿಲಲ್ಲಿ ಇಲ್ಲೇ ಇರ್ಬೇಕಾಗುತ್ತೆ. ಬನ್ನಿ, ಟೈಮ್ ಆಗ್ತಾ ಇದೆ. ಹಾಗೆ ಅಂತ ಟೀಚರ್ ಎತ್ತಿನ ಗಾಡಿಯಲ್ಲಿ ಕೂತ್ಕೊಂಡು ಅಪ್ಪನೆ ಮಾಡಿದ್ರು. ಮಕ್ಕಳು ಹೆದರಿ ಹೋಗಿ ಗಾಡಿಯನ್ನು ತಮ್ಮ ಭುಜದ ಮೇಲೆ ಇಟ್ಕೊಂಡ್ರು. ಏನ್ರೋ ನೀವು ಒಬ್ಳು ಯುವರಾಣಿಯನ್ನು ಗಾಡಿ ಮೇಲೆ ಕೂರಿಸ್ಕೊಂಡು ಹೀಗೆ ಸೈಲೆಂಟ್ ಆಗಿ ನಿಧಾನವಾಗಿ ಹೋಗ್ತಾ ಇದ್ದೀರಾ? ಘೋಷ ಹಾಕ್ರೋ. ಯುವರಾಣಿ ಶೈಲಜಾಗೆ ಜೈ, ಯುವರಾಣಿ ಶೈಲಜಾಗೆ ಜೈ. ಹೀಗೆ ಮಕ್ಕಳು ಬಿಸಿಲಿನಲ್ಲಿ ಕಾಲಿಗೆ ಚಪ್ಪಲು ಕೂಡ ಇಲ್ಲದೆ ನಡ್ಕೊಂಡ್ ಬಂದ್ರು. ಏನೇ ಸ್ವಾತಿ, ತುಂಬಾ ಬಿಸಿಲೊಡಿತಾ ಇದೆ, ನೀ ಬಂದು ಕೊಡೆ ಇಡಿ. ಆಯ್ತು ಟೀಚರ್. ಹಾಗೆ ಸ್ವಾತಿ ಬಂದು ಟೀಚರಿಗೆ ಕೊಡೆಯನ್ನು ಹಿಡಿದ್ಲು. ತುಂಬಾ ದೂರ ಬಂದ ನಂತರ ಗಾಡಿಯನ್ನು ಒಂದು ಕಡೆ ನಿಲ್ಲಿಸಿ ಅಂತ ಹೇಳಿದ್ರು ಟೀಚರ್. ನನಗೆ ತುಂಬಾ ದಾಹ ಆಗ್ತಿದೆ. ನನಗೂ ತುಂಬಾ ದಾಹ ಆಗ್ತಿದೆ ಕಣೋ. ಇಲ್ಲಿ ನೋಡಿ, ಇಲ್ಲಿ ಒಂದು ಗ್ಲಾಸು ನೀರಿದೆ. ಯಾರಿಗೆ ನೀರ್ ಬೇಕೋ ಅವರು ಮೊದ್ಲು ಬಂದು ಕುಡೀರಿ, ಮೊದ್ಲು ಬಂದವರಿಗೆ ಮಾತ್ರ ಈ ನೀರು. ಹಾಗೆ ಹೇಳಿದಾಗ ಮಕ್ಕಳು ಒಬ್ಬರ ಮುಖವನ್ನು ಒಬ್ಬರು ನೋಡಿ ಓಡೋಡಿ ಬಂದ್ರು. ಎಲ್ಲರ ಮುಂಚೆ ನಾನು ನೀರು ಕುಡಿಯಬೇಕು, ನಾನು ನೀರು ಕುಡಿಯಬೇಕು ಅಂತ ಜಗಳವಾಡಿ ನೀರನ್ನು ಕೆಳಗೆ ತಳ್ಳಿ ಗ್ಲಾಸನ್ನೇ ಒಡೆದಾಕಿದ್ರು. ನಿಮ್ಮ ಬ್ಯಾಡ್ ಲಕ್ ಸ್ಟೂಡೆಂಟ್ಸ್, ಇದಕ್ಕೋಸ್ಕರ ನೀವು ಜಗಳ ಮಾಡ್ತಿದ್ದೀರಾ, ನನಗೆ ಸಂತೋಷ ಆಗ್ತಿದೆ ಹಾಗೆ ಹೇಳಿ ನಗ್ತಾ ಇದ್ರು ಟೀಚರ್. ಆನಂತರ ಅವರಿಗೆ ಹೊಟ್ಟೆ ತುಂಬಾ ಊಟವನ್ನು ಕೊಟ್ರು. ಹಬ್ಬ, ಟೀಚರ್ ಎಷ್ಟು ಟಾರ್ಚರ್ ಕೊಟ್ರು, ಹೊಟ್ಟೆ ತುಂಬಾ ಊಟ ಹಾಕಿದ್ರು ಕಣೋ, ಹೊಟ್ಟೆ ತುಂಬಾ ಊಟ ಮಾಡ್ದೆ. ಇವಾಗ ನಾನು ಒಂದು ಹೆಜ್ಜೆ ಕೂಡ ಮುಂದೆ ಇಡಲ್ಲ, ಹೊಟ್ಟೆ ಅಷ್ಟು ಫುಲ್ ಆಗಿದೆ. ಹೌದು, ನನಗೆ ಕೂಡ ಹಾಗೇನೇ ಇದೆ. ಆವಾಗ ಟೀಚರ್, ಮಕ್ಕಳೇ ಚೆನ್ನಾಗಿ ಊಟ ಮಾಡಿದ್ರಲ್ವಾ? ಹಾ ಸರಿ, ಇವಾಗ ಹೊರಡೋಣ ಹಾಗೆ ಹೇಳಿ ಅವರ ಬಳಿ ಎರಡು ಹಾವನ್ನು ಬಿಟ್ರು.
ಪಾಪ ಆ ಮಕ್ಕಳು ಭಯದಲ್ಲಿ ಓಡೋಡಿ ಆ ಬಿಸಿಲಲ್ಲಿ ತುಂಬಾನೇ ಸುಸ್ತಾಗಿ ಕೆಲವರು ವಾಂತಿ ಕೂಡ ಮಾಡಿದ್ರು. ಅದು ಮರುಭೂಮಿಯಾದ ಕಾರಣ ಹಗಲಲ್ಲಿ ಎಷ್ಟು ಬಿಸಿಲು ಇರುತ್ತೋ ರಾತ್ರಿಯಲ್ಲಿ ಅಷ್ಟೇ ತಂಪಿರುತ್ತೆ. ನೀವೆಲ್ಲರೂ ಚಳಿಯಲ್ಲಿ ಈ ಮರಳಿನ ಮೇಲೇನೆ ಮಲಗಬೇಕು, ಇಲ್ಲದಿದ್ರೆ ನಿಮ್ನ ಇಲ್ಲೇ ಬಿಟ್ಬಿಟ್ಟು ನಾನು ಹೋಗ್ಬಿಡ್ತೀನಿ. ಹೀಗೆ ಮಕ್ಕಳನ್ನು ಭಯಪಡಿಸಿದ್ಲು. ಹೀಗೆ ಭಯದಲ್ಲಿ ಮಕ್ಕಳೆಲ್ಲ ಹೆದರಿ ಹೋಗಿ ಮರಳಿನ ಮೇಲೇನೆ ಮಲಗಿದ್ರು. ಅಲ್ಲಿ ಹುಳಗಳೆಲ್ಲ ಮಕ್ಕಳನ್ನು ಕಚ್ಚಿ ಕೈಯಲ್ಲಿ ಗಾಯಗಳಾಯಿತು. ಅದನ್ನು ನೋಡಿ ಮಕ್ಕಳು ಕಷ್ಟಪಡ್ತಿರುವಾಗ ಟೀಚರ್ ಅವರನ್ನು ನೋಡಿ ಸಂತೋಷ ಪಡ್ತಿದ್ರು. ಹಬ್ಬಾ, ನಿಮ್ನ ಈ ಪರಿಸ್ಥಿತಿಯಲ್ಲಿ ನೋಡುವಾಗ ನನಗೆ ತುಂಬಾನೇ ಸಂತೋಷ ಆಗ್ತಿದೆ ಮಕ್ಕಳೇ. ನಾಳೆ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿ ನಡೆದ ವಿಚಾರವನ್ನು ನಿಮ್ಮ ಮನೆಯಲ್ಲಿ ಹೇಳಿದ್ರೆ ನನ್ ಬಗ್ಗೆ ಗೊತ್ತು ತಾನೇ? ಇಲ್ಲ ಮೇಡಮ್, ಹೇಳೋದಿಲ್ಲ, ಪ್ರಾಮಿಸ್. ಹೀಗೆ ಟೀಚರ್ ಅವರ ಬಗ್ಗೆ ಯಾರ ಜೊತೆನೂ ಹೇಳ್ಬಾರ್ದು ಅಂತ ಭಯವನ್ನು ಒಡ್ಡಿ ಅವರ ಮನೆಗೆ ಕರ್ಕೊಂಡೋದ್ರು. ಮನೆಯಲ್ಲಿ ಮಕ್ಕಳ ಮೇಲೆ ಆದ ಗಾಯವನ್ನು ನೋಡಿ, ಏನೋ ಆ ಕೈಯಲ್ಲಿ ಗಾಯದ ಗುರುತುಗಳು, ಯಾಕೆ ಭಯದಲ್ಲಿ ಇದ್ದೀಯಾ? ಹೀಗೆ ಮಕ್ಕಳ ಪೇರೆಂಟ್ಸ್ ಜೋರಾಗಿ ಕೇಳಿದಾಗ, ಅಪ್ಪ, ನಿಮ್ಗೆ ಮೊದ್ಲಿಂದನೂ ಆ ಟೀಚರ್ ಬಗ್ಗೆ ಹೇಳ್ತಾನೇ ಇದ್ದೀನಿ. ಅವರು ನಮ್ಮನ್ನು ಮರುಭೂಮಿಗೆ ಕರ್ಕೊಂಡೋಗಿ ತುಂಬಾ ಟಾರ್ಚರ್ ಮಾಡಿದ್ರು. ಹೀಗೆ ಮಕ್ಕಳೆಲ್ಲ ದುಃಖ ಪಡುತ್ತಾ ಅಲ್ಲಿ ನಡೆದ ವಿಚಾರವನ್ನು ತಮ್ಮ ಪೇರೆಂಟ್ಸ್ ಜೊತೆ ಹೇಳಿದ್ರು. ಟೀಚರ್ ಅಂತ ನಂಬಿಕೆಯಲ್ಲಿ ಕಳ್ಸಿದ್ರೆ ನಿಮ್ಮ ಜೊತೆ ಅವರು ಹೀಗೇನಾ ನಡ್ಕೊಳ್ಳೋದು? ಬಾ, ನಿಮ್ಮ ಪ್ರಿನ್ಸಿಪಲ್ ಜೊತೆ ಮಾತಾಡೋಣ. ಎಲ್ರಿ ನಿಮ್ಮ ಟೀಚರ್ ಮಕ್ಕಳ ಜೊತೆ ಹೀಗೇನಾ ವರ್ತನೆ ಮಾಡೋದು? ನನಗೂ ಕೂಡ ಆ ಟೀಚರ್ ಬಗ್ಗೆ ಇವಾಗನೇ ಗೊತ್ತಾಗಿದ್ದು. ಆ ಟೀಚರ್ ಒಬ್ರು ಸ್ಯಾಡಿಸ್ಟ್ ಅಂತ. ಇಂತಹ ಟೀಚರ್ ಸಮಾಜದಲ್ಲಿ ಹಾಗೇನೆ ತಿರ್ಗಾಡ್ಬಾರ್ದು. ತಕ್ಷಣ ಟೀಚರ್ ಮೇಲೆ ಕಂಪ್ಲೇಂಟ್ ಮಾಡಿ ಅವರಿಗೆ ಶಿಕ್ಷೆಯನ್ನು ಕೊಡಿಸಿ. ಹೀಗೆ ಎಲ್ಲರೂ ಹೋಗಿ ಟೀಚರ್ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ರು. ಹೀಗೆ ಪೊಲೀಸ್ ಹೋಗಿ ಆ ಟೀಚರನ್ನು ಅರೆಸ್ಟ್ ಮಾಡಿ ಒಂದು ಮೆಂಟಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು. ಆ ನಂತರ ಮಕ್ಕಳೆಲ್ಲ ಸಂತೋಷದಿಂದ ಶಾಲೆಗೆ ಹೋಗಿ ಓದಿದ್ರು.